ನಮಸ್ಕಾರ. ಇವತ್ತು ನಾವು ಕರ್ನಾಟಕದ ಕೃಷಿ ಕ್ಷೇತ್ರದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹಾ, ಒಳ್ಳೆ ವಿಷಯ.
ನಮ್ಮತ್ರ ಕೃಷಿ ಅನ್ನೋ ಒಂದು ಮೂಲ ಇದೆ. ಅದರ ಆಧಾರದ ಮೇಲೆ ರಾಜ್ಯದ ಕೃಷಿಯ ಈಗಿನ ಸ್ಥಿತಿ, ಮುಖ್ಯ ಅಂಶಗಳೇನು, ಆಮೇಲೆ ಸವಾಲುಗಳೇನು ಅಂತ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಖಂಡಿತ. ಮೊದಲಿಗೆ ಕರ್ನಾಟಕದ ಭೌಗೋಳಿಕ ಸ್ಥಾನವನ್ನ ನೋಡೋದಾದ್ರೆ ಇದು ಡೆಕ್ಕನ್ ಪ್ರಸ್ಥಭೂಮಿಯ ನೈಋತ್ಯ ಭಾಗದಲ್ಲಿ ಬರುತ್ತೆ ಅಲ್ವಾ?
ಹೌದು.
ವಿಸ್ತೀರ್ಣ ಸುಮಾರು 1.91 ಲಕ್ಷ ಚದರ ಕಿಲೋಮೀಟರ್. ಅಂದ್ರೆ ದೇಶದ ಎಂಟನೇ ದೊಡ್ಡ ರಾಜ್ಯ ಇದು. ನಮ್ಮ ದೇಶದ ಒಟ್ಟು ಭೂಮಿಯಲ್ಲಿ ಸುಮಾರು 6.25% ರಷ್ಟು ಕರ್ನಾಟಕದಲ್ಲೇ ಇದೆ.
ಓಕೆ. ಜನಸಂಖ್ಯೆ ವಿಚಾರಕ್ಕೆ ಬಂದ್ರೆ?
2001ರ ಡೇಟಾ ಪ್ರಕಾರ ಹೇಗಿತ್ತು?
ಹಾ, 2001ರ ಜನಗಣತಿ ಪ್ರಕಾರ ಸುಮಾರು 5.27 ಕೋಟಿ ಜನ ಇದ್ರು. ಅದರಲ್ಲಿ ಗಮನಿಸಬೇಕಾದ್ದು ಅಂದ್ರೆ 66%ರಷ್ಟು ಜನ ಹಳ್ಳಿಗಳಲ್ಲೇ ವಾಸ ಮಾಡ್ತಾ ಇದ್ರು.
66%?
ಅಂದ್ರೆ ಬಹುಪಾಲು ಜನ ಗ್ರಾಮೀಣ ಪ್ರದೇಶದವರು. ಇದರಿಂದಲೇ ಗೊತ್ತಾಡುತ್ತೆ ಕೃಷಿ ಎಷ್ಟು ಮುಖ್ಯ ಅಂತ.
ಖಂಡಿತವಾಗಿಯೂ. ಕೃಷಿನೇ ಇಲ್ಲಿನ ಜೀವನಾಧಾರ ಅಂತ ಹೇಳ್ಬೋದು. ಆಮೇಲೆ ಕೆಲ್ಸ ಮಾಡೋ ಜನರನ್ನ ನೋಡಿದ್ರೆ, ಅಂದ್ರೆ ಕಾರ್ಯನಿರತ ಜನಸಂಖ್ಯೆ, ಸುಮಾರು 69 ಲಕ್ಷ ರೈತರು ಮತ್ತೆ 62 ಲಕ್ಷ ಕೃಷಿ ಕಾರ್ಮಿಕರು ಇದ್ರು.
62 ಲಕ್ಷ ಕೃಷಿ ಕಾರ್ಮಿಕರು.
ಹೌದು. ಇದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸಂಗತಿ ಇದೆ ನೋಡಿ.
ಹೇಳಿ.
ಈ ಕೃಷಿ ಕಾರ್ಮಿಕರಲ್ಲಿ ಮಹಿಳೆಯರ ಸಂಖ್ಯೆ ಜಾಸ್ತಿ, ಅಂದ್ರೆ 88%ಕ್ಕಿಂತ ಹೆಚ್ಚು.
ಹೌದಾ? 88%ಕ್ಕೂ ಹೆಚ್ಚಾ? ಪುರುಷರಿಗಿಂತ ಜಾಸ್ತಿನಾ?
ಹೌದು. ಪುರುಷರು 41.81% ಇದ್ರೆ ಮಹಿಳೆಯರು 58.19% ಇದ್ರು. ಇದು ನಿಜಕ್ಕೂ ಗಮನಿಸಬೇಕಾದ ಅಂಶ.
ನಿಜಕ್ಕೂ. ಇದು ನಮ್ಮ ರಾಜ್ಯದ ಕೃಷಿ ಕ್ಷೇತ್ರದ ಒಂದು ವಿಶಿಷ್ಟ ಸಾಮಾಜಿಕ ಚಿತ್ರಣವನ್ನು ಕೊಡುತ್ತೆ. ಸರಿ, ಈಗ ಭೂಮಿ ವಿಚಾರಕ್ಕೆ ಬರೋಣ. ಒಟ್ಟು ಜಾಗದಲ್ಲಿ ಕೃಷಿಗೆ ಬಳಸೋ ಭೂಮಿ ಎಷ್ಟಿದೆ?
2001ರ ಡೇಟಾ ಪ್ರಕಾರ ಒಟ್ಟು ಭೌಗೋಳಿಕ ಪ್ರದೇಶ ಇದೆಯಲ್ಲ, 190.50 ಲಕ್ಷ ಹೆಕ್ಟೇರ್. ಅದರಲ್ಲಿ ಸುಮಾರು 123 ಲಕ್ಷ, ಅಂದ್ರೆ 64.60%ರಷ್ಟು ಭೂಮಿ ಕೃಷಿಗೆ ಯೋಗ್ಯವಾಗಿತ್ತು.
64%.
ಹೌದು. ಆದ್ರೆ ಈ ಭೂ ಹಿಡುವಳಿಗಳ ವಿಷಯ ಇದೆಯಲ್ಲ, ಅಲ್ಲಿ ಒಂದು ದೊಡ್ಡ ಬದಲಾವಣೆ ಕಾಣ್ತಿದೆ.
ಓ, ಏನದು?
ರಾಜ್ಯದಲ್ಲಿ ಒಟ್ಟು 70.79 ಲಕ್ಷ ಕಾರ್ಯಕಾರಿ ಘಟಕಗಳು, ಅಂದ್ರೆ ಸಾಗುವಳಿ ಮಾಡೋ ಜಮೀನ್ಗಳಿದ್ದು, ಆದ್ರೆ ಸರಾಸರಿ ಹಿಡುವಳಿ ಗಾತ್ರ, ಅಂದ್ರೆ ಆವರೇಜ್ ಲ್ಯಾಂಡ್ ಹೋಲ್ಡಿಂಗ್ ಸೈಜು, ಕೇವಲ 1.74 ಹೆಕ್ಟೇರ್ಗಿಳಿದಿದೆ.
ಅಷ್ಟೇನಾ? 1.74 ಹೆಕ್ಟೇರು? ಮೊದಲು ಎಷ್ಟಿತ್ತು?
ಮೊದಲು 1.95 ಹೆಕ್ಟೇರ್ ಇತ್ತು. ಅದಕ್ಕೆ ಹೋಲ್ಸಿದ್ರೆ ಇದು ಕಮ್ಮಿಯಾಗಿದೆ.
ಅಂದ್ರೆ ಭೂಮಿ ವಿಭಜನೆ ಆಗ್ತಾ ಇದೆ.
ಹೌದು, ತುಂಬಾ ಜಾಸ್ತಿ. ಕೇವಲ 5 ವರ್ಷಗಳಲ್ಲಿ ಭೂಮಿ ಹಂಚಿ ಹೋಗಿ 8.5 ಲಕ್ಷಕ್ಕೂ ಹೆಚ್ಚು ಹೊಸ ಸಣ್ಣ ಹಿಡುವಳಿಗಳು ಹುಟ್ಕೊಂಡಿವೆ.
ಕೇವಲ 1.74 ಹೆಕ್ಟೇರ್ ಸರಾಸರಿ ಅಂದ್ರೆ ಇಷ್ಟು ಸಣ್ಣ ಜಮೀನಿನಲ್ಲಿ ರೈತರಿಗೆ ಬೇಸಾಯ ಮಾಡೋದು ತುಂಬಾ ಕಷ್ಟ ಅಲ್ವಾ ಇವಾಗ?
ಖಂಡಿತ.
ಇದರ ಪರಿಣಾಮ ಏನು ಅಂದ್ರೆ ಸಣ್ಣ ಮತ್ತು ಅತಿಸಣ್ಣ ರೈತರ ಸಂಖ್ಯೆ ತುಂಬಾ ಜಾಸ್ತಿಯಾಗಿದೆ. ಸುಮಾರು 73% ರೈತರು ಇದೇ ಕ್ಯಾಟಗರಿಗೆ ಬರ್ತಾರೆ.
73%?
ಹೌದು. ಆದ್ರೆ ಇವರತ್ರ ಇರೋದು ರಾಜ್ಯದ ಒಟ್ಟು ಕೃಷಿ ಭೂಮಿಯ 34.4% ಮಾತ್ರ.
ಓ, ಅಂದ್ರೆ ಜಾಸ್ತಿ ಜನ, ಅದರ ಕಡಿಮೆ ಜಾಗ.
ಹೌದು.
ಇದು ಆದಾಯದ ಮೇಲೂ ಪರಿಣಾಮ ಬೀರುತ್ತಲ್ವಾ?
ಖಂಡಿತ. ಆಧುನಿಕ ತಂತ್ರಜ್ಞಾನ ಅಳವಡಿಸೋಕೆ, ಯಾಂತ್ರೀಕರಣ ಮಾಡೋಕೆ ಎಲ್ಲದಕ್ಕೂ ಇದು ಅಡ್ಡಿಯಾಗುತ್ತೆ.
ಹೌದು, ಸಣ್ಣ ಹಿಡುವಳಿಗಳು ಒಂದು ದೊಡ್ಡ ಸವಾಲು. ಸರಿ, ಬೇಸಾಯ ಮತ್ತೆ ನೀರಾವರಿ ಸ್ಥಿತಿ ಬಗ್ಗೆ ಹೇಳಿ.
ಹಾ, 2001-2ರಲ್ಲಿ ಸುಮಾರು 116.70 ಲಕ್ಷ ಹೆಕ್ಟೇರ್ ಭೂಮಿಲಿ ಬೇಸಾಯ ನಡೀತಿತ್ತು. ಬೆಳೆ ಸಾಂದ್ರತೆ ಅಂದ್ರೆ ಕ್ರಾಪಿಂಗ್ ಇಂಟೆನ್ಸಿಟಿ 116% ಇತ್ತು.
ಅಂದ್ರೆ ಒಂದೇ ಜಮೀನಿನಲ್ಲಿ ಒಂದಕ್ಕಿಂತ ಹೆಚ್ಚು ಬೆಳೆ ತೆಗಿತಾರ?
ಹೌದು, ಕೆಲವು ಕಡೆ. ಆದ್ರೆ ಇಲ್ಲಿ ಮುಖ್ಯವಾದ ಸಮಸ್ಯೆ ಅಂದ್ರೆ ನೀರಿನ ಲಭ್ಯತೆ.
ನೀರಿನ ಲಭ್ಯತೆನಾ? ಯಾಕೆ?
ಯಾಕಂದ್ರೆ ಒಟ್ಟು ಸಾಗುವಳಿ ಮಾಡೋ ಭೂಮಿ ಇದೆಯಲ್ಲ, ಅದರಲ್ಲಿ ನೀರಾವರಿ ಸೌಲಭ್ಯ ಇರೋದು ಕೇವಲ 30.89 ಲಕ್ಷ ಹೆಕ್ಟೇರ್ಗೆ ಮಾತ್ರ.
ಕೇವಲ 30 ಲಕ್ಷ ಹೆಕ್ಟೇರ್? ಪರ್ಸೆಂಟೇಜ್ನಲ್ಲಿ ಎಷ್ಟದು?
ಅದು ಸುಮಾರು 26.5% ಅಷ್ಟೇ. ಅಂದ್ರೆ ನಾಲ್ಕನೇ ಒಂದು ಭಾಗಕ್ಕಿಂತ ಸ್ವಲ್ಪ ಜಾಸ್ತಿ ಅಷ್ಟೇ.
ಅಯ್ಯೋ, 26.5% ಮಾತ್ರ ನೀರಾವರಿ ಅಂದ್ರೆ ಉಳಿದ ಮುಕ್ಕಾಲು ಭಾಗ ಕೃಷಿ ಪೂರ್ತಿ ಮಳೆಗೆ ಕಾಯ್ಬೇಕು ಅಂತಾಯ್ತು.
ಹೌದು, ಬಹುಪಾಲು ಕೃಷಿ ಮಳೆಯಾಧಾರಿತವೇ. ಅದಕ್ಕೆ ಮಳೆ ಇಲ್ಲಿ ತುಂಬಾ ನಿರ್ಣಾಯಕ.
ಹಾಗಾದ್ರೆ ಇಲ್ಲಿನ ಹವಾಮಾನ, ಮಳೆ ಹೇಗಿರುತ್ತೆ?
ರಾಜ್ಯವನ್ನ 10 ಬೇರೆ ಬೇರೆ ಕೃಷಿ ಹವಾಮಾನ ವಲಯಗಳಾಗಿ ವಿಂಗಡಿಸಿದ್ದಾರೆ. ಸರಾಸರಿ ವರ್ಷಕ್ಕೆ 1139 ಮಿಲಿಮೀಟರ್ ಮಳೆ ಆಗುತ್ತೆ. ಇದರಲ್ಲಿ ದೊಡ್ಡ ಪಾಲು ಅಂದ್ರೆ 800 ಮಿಲಿಮೀಟರ್ಗಿಂತ ಹೆಚ್ಚು ನೈಋತ್ಯ ಮಾನ್ಸೂನ್ ಅಂದ್ರೆ ಜೂನ್ನಿಂದ ಸೆಪ್ಟೆಂಬರ್ ಮಧ್ಯದಲ್ಲೇ ಬರುತ್ತೆ.
ಓ, ಅಂದ್ರೆ ಮುಂಗಾರು ಮಳೆನೇ ಮುಖ್ಯ ಆಧಾರ.
ಹೌದು, ಮುಖ್ಯವಾಗಿ ಮುಂಗಾರು ಏಪ್ರಿಲ್ ಸೆಪ್ಟೆಂಬರ್, ಹಿಂಗಾರು ಅಕ್ಟೋಬರ್ ಡಿಸೆಂಬರ್, ಆಮೇಲೆ ಬೇಸಿಗೆ ಜನವರಿ ಮಾರ್ಚ್ ಅಂತ ಮೂರು ಕೃಷಿ ಸೀಸನ್ಗಳು.
ಸರಿ, ಇನ್ನು ಬೆಳೆ ಪದ್ಧತಿ, ಉತ್ಪಾದನೆ ಬಗ್ಗೆ ಹೇಳೋದಾದ್ರೆ?
ವರ್ಷಕ್ಕೆ ಸುಮಾರು 107 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ತೆಗಿತಾರೆ. ಇದರಲ್ಲಿ 64%ರಷ್ಟು ಮುಂಗಾರಲ್ಲೇ ಆಗುತ್ತೆ.
ಮುಂಗಾರಲ್ಲೇ ಜಾಸ್ತಿ ಅಲ್ವಾ?
ಹೌದು. ಆಮೇಲೆ 30% ಹಿಂಗಾರಲ್ಲಿ, ಇನ್ನು ಕೇವಲ 6% ಬೇಸಿಗೆಯಲ್ಲಿ. ನೀರಾವರಿ ಇರೋ ಕಡೆ ಅಂದ್ರೆ ಸುಮಾರು 22 ಲಕ್ಷ ಹೆಕ್ಟೇರ್ನಲ್ಲಿ ವರ್ಷವಿಡೀ ಅಥವಾ ಒಂದಕ್ಕಿಂತ ಹೆಚ್ಚು ಬೆಳೆ ಸಾಧ್ಯವಾಗುತ್ತೆ.
ಒಟ್ಟು ಆಹಾರ ಧಾನ್ಯಗಳ ಉತ್ಪಾದನೆ ಎಷ್ಟಿದೆ?
ಸುಮಾರು 100 ಲಕ್ಷ ಟನ್ನುಗಳಷ್ಟು. ಇದು ನಮ್ಮ ದೇಶದ ಒಟ್ಟು ಆಹಾರ ಧಾನ್ಯ ಉತ್ಪಾದನೆಗೆ ಸುಮಾರು 5%ರಷ್ಟು ಕೊಡುಗೆ ಕೊಡುತ್ತೆ.
ಆದ್ರೆ ಈ ಉತ್ಪಾದನೆ ಸ್ಥಿರವಾಗಿರುತ್ತಾ ಅಥವಾ ವ್ಯತ್ಯಾಸ ಆಗತ್ತಾ?
ಇಲ್ಲ, ವ್ಯತ್ಯಾಸ ಆಗ್ತಾ ಇರುತ್ತೆ. ಮುಖ್ಯ ಕಾರಣ ಅಂದ್ರೆ ಮಳೆಯ ಅನಿಶ್ಚಿತತೆ ಮತ್ತೆ ಬರಗಾಲ.
ಉದಾಹರಣೆಗೆ 2001ರಿಂದ 2004ರವರೆಗೆ ಸತತ ಬರಗಾಲ ಇತ್ತು.
ಹೌದು, ನೆನಪಿದೆ.
ಆ ಸಮಯದಲ್ಲಿ ಆಹಾರ ಧಾನ್ಯಗಳ ಉತ್ಪಾದನೆ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀರಿತ್ತು. ಸೊ ಮಳೆ ಕೈಕೊಟ್ರೆ ಇಲ್ಲಿ ಕೃಷಿಗೆ ದೊಡ್ಡ ಹೊಡೆತ ಬೀಳತ್ತೆ.
ಹಾಗಾದ್ರೆ ನಾವಿವತ್ತು ಚರ್ಚೆ ಮಾಡಿದ ಹಾಗೆ ಕರ್ನಾಟಕದಲ್ಲಿ ಕೃಷಿಗೆ ಗಟ್ಟಿ ಅಡಿಪಾಯ ಇದೆ. ಆದರೆ ಸವಾಲುಗಳು ಸಾಕಷ್ಟಿವೆ. ಮಾನ್ಸೂನ್ ಮಳೆ ಮೇಲೆ ಅತಿಯಾದ ಅವಲಂಬನೆ ಒಂದು ಕಡೆ.
ಹೌದು.
ಇನ್ನೊಂದು ಕಡೆ ಭೂ ಹಿಡುವಳಿಗಳು ಚಿಕ್ಕದಾಗ್ತಾ ಇರೋದು.
ಹೌದು, ಅದೊಂದು ದೊಡ್ಡ ಸಮಸ್ಯೆ.
ಮತ್ತೆ ಪದೇ ಪದೇ ಬರೋ ಬರಗಾಲಗಳು. ಇದೆಲ್ಲದರ ಜೊತೆಗೆ ಕೃಷಿ ಕಾರ್ಮಿಕರಲ್ಲಿ ಮಹಿಳೆಯರ ಪಾಲು ಇಷ್ಟು ಜಾಸ್ತಿ ಇರೋದು ಕೂಡ ಒಂದು ವಿಶಿಷ್ಟವಾದ ಸಂಗತಿ.
ಖಂಡಿತ. ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡಾಗ ನಮ್ಮ ಮುಂದೆ ಒಂದು ಮುಖ್ಯವಾದ ಪ್ರಶ್ನೆ ಬರುತ್ತೆ ಅಲ್ವಾ? ಏನು ಆ ಪ್ರಶ್ನೆ? ಈ ಸಣ್ಣ ಹಿಡುವಳಿಗಳ ಸಮಸ್ಯೆ, ಮಳೆಯ ಅನಿಶ್ಚಿತತೆ, ಈ ತರದ ಸವಾಲುಗಳ ಮಧ್ಯೆ ನಮ್ಮ ರಾಜ್ಯದ ಮುಂದಿನ ಆಹಾರ ಭದ್ರತೆಯನ್ನ ಹೇಗೆ ಕಾಪಾಡ್ಕೊಳ್ಳೋದು, ರೈತರ ಬದುಕನ್ನ ಹೇಗೆ ಸುಧಾರಿಸೋದು, ಇದಕ್ಕೆ ಯಾವ ರೀತಿಯ ಹೊಸ ಕೃಷಿ ಪದ್ಧತಿಗಳು, ತಂತ್ರಜ್ಞಾನಗಳು ಅಥವಾ ಸರ್ಕಾರದ ನೀತಿಗಳು ಬೇಕಾಗಬಹುದು? ಇದು ನಾವೆಲ್ಲ ಯೋಚನೆ ಮಾಡಬೇಕಾದ ವಿಷಯ.
ನಿಜಕ್ಕೂ ಇದು ಮುಂದಿನ ದಿನಗಳಲ್ಲಿ ನಾವು ಗಮನಹರಿಸಬೇಕಾದ ಬಹಳ ಮುಖ್ಯವಾದ ಪ್ರಶ್ನೆ.